ಒಂದು ಅತ್ಯಂತ ಚೂಪಾದ ಬಾಣವನ್ನು ತೆಗೆದುಕೊಂಡು ದೃಷ್ಟದ್ಯುಮ್ನ ಎರಡೂ ಹುಬ್ಬಿನ ನಡುವಿನ ಜಾಗಕ್ಕೆ ಬಾಣ ಪ್ರಯೋಗ ಮಾಡ್ತಾನೆ. 5 ಜನ ಮಹಾವೀರರು, ಪಾಂಡವ ಪಕ್ಷದ 5 ಜನ ಮಹಾವೀರರು ಅವನ ಕಡೆಗೆ ಧಾವಿಸ್ತಾರೆ, ಅಶ್ವತ್ಥಾಮನ ಕಡೆಗೆ.
ಓಕೆ
ಈ 3 ಜನರನ್ನು ಕೊಂದು ಶಂಖನಾದ ಮಾಡುತ್ತಾನೆ ಅವನು. ಹೇಗಾಗತ್ತೆ ಅಂದರೆ ಪಾಂಚಾಲ ಸೇನೆ ಓಡತ್ತೆ, ಭೀಮನು ಅಲ್ಲಿಂದ ಹೊರಟು ಬಿಡ್ತಾನೆ. ಯಾಕೆಂದರೆ ಅವನು ನಿರೀಕ್ಷೆ ಮಾಡಿರಲಿಲ್ಲ ಅರ್ಜುನ ಹೀಗೆ ಮಾತಾಡ್ತಾನೆ ಅಂತ. ಇಬ್ಬರು ಭಾಳ ಹತ್ತಿರದ ಗೆಳೆತನ ಇದೆ ಅವರಿಬ್ಬರ ನಡುವೆ. ಮತ್ತು ತಂದೆ ಸತ್ತ ಹೊತ್ತಿನಲ್ಲಿ ಅರ್ಜುನನಿಂದ ಇಂಥ ಮಾತು ಬರ್ಬೋದು ಅನ್ನೋ ನಿರೀಕ್ಷೆ ಇಲ್ಲ ಅವನಿಗೆ. ಆಗ್ನೇಯಾಸ್ತ್ರವನ್ನು ಅಭಿಮಂತ್ರಿಸ್ತಾನೆ. ಇದ್ದಕ್ಕಿದ್ದಾಗೆ ಅವನ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡಿದ ಕೂಡಲೇ ಸಂಪೂರ್ಣವಾದ ವಾತಾವರಣ ಬದಲಾಗತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ vidwan jagadisha sharma sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಮಹಾಭಾರತ ರಹಸ್ಯಗಳನ್ನ ಶುರು ಮಾಡೋಕ್ಕೆ ಮುಂಚೆ 475 ಸಂಚಿಕೆಗಳನ್ನ ದಾಟಿದ್ದೀವಿ. ಹೀಗಾಗಿ 450ರ ನಂತರ ಏನೆಲ್ಲ ಪ್ರಶ್ನೆಗಳು ಬಂದಿದೆ ಅದೆಲ್ಲ ಪ್ರಶ್ನೆಗಳಿಗೆ ಸಂಪ ಸರ್ ಉತ್ತರ ಕೊಟ್ಟಿದ್ದಾರೆ. ಅಕಸ್ಮಾತ್ ನೋಡಿಲ್ಲ ಅಂದ್ರೆ ಆ ಎಪಿಸೋಡ್ಗಳನ್ನ ದಯವಿಟ್ಟು ನೋಡಿ ಅಂತ ಹೇಳ್ತೀನಿ. ಎರಡನೇದಾಗಿ ಎಪಿಸೋಡ್ ಶುರು ಮಾಡೋಕ್ಕಿಂತ ಮುಂಚೆ ಭಾಳಷ್ಟು ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಮ್ಮ ಅಂಕಿಅಂಶಗಳು ತೋರಿಸ್ತಾ ಇರುತ್ತೆ. ಹೀಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ಏನು ದುಡ್ಡು ಕಟ್ಟಾಗಲ್ಲ, ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಷ್ಟೇ. ಇನ್ನು ಮುಂದುವರೆದು ನಮ್ಮದೇ ಒಂದು ಕಮ್ಯುನಿಟಿನ ನಾವು ಬಿಲ್ಡ್ ಮಾಡ್ತಾ ಇದ್ದೀವಿ ಜಾಯಿನ್ ಬಟನ್ ಮೂಲಕ. ಸೊ ಗೌರೀಶ್ ಅಕ್ಕಿ ಸ್ಟುಡಿಯೋನ ಯಾರಾದರೂ ಸಪೋರ್ಟ್ ಮಾಡಬೇಕು ಅಂತ ಅನಿಸಿದರೆ ನೀವು ಜಾಯಿನ್ ಕಮ್ಯುನಿಟಿ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಕಮ್ಯುನಿಟಿಯ ಮೆಂಬರ್ ಆಗ್ಬೋದು. ನಿಮಗೋಸ್ಕರ ನಾವು ಒಂದಷ್ಟು ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ. ಅದು ನಿಮಗೆ ನಮ್ಮ ಹೋಮ್ ಸ್ಕ್ರೀನಲ್ಲಿ ಕೆಳಗಡೆ ಹೋಗ್ತಾ ಇದ್ರೆ ಕಾಣುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ಗೆ ಬರೋದಾದರೆ, ಇವತ್ತಿನ ಈ ಎಪಿಸೋಡ್ಗಿನ ಮುಂಚೆ ಒಂದು ಅಂದರೆ ದೊಡ್ಡ ಮರವೊಂದು ಉರುಳಿದೆ. ಅದುವೇ ದ್ರೋಣ ಅನ್ನೋ ಮರ. ಧೃಷ್ಟದ್ಯುಮ್ನ ಸಂಹಾರ ಮಾಡಿದ್ದು ಮತ್ತು ಅದಾದ ನಂತರ ಎಲ್ಲ ಘಟನೆಗಳನ್ನ ಕೂಡ ನಾವು ನೋಡಿದ್ವಿ. ಅದರ ನ್ಯಾಯ ಅನ್ಯಾಯಗಳ ಬಗ್ಗೆ, ಅದರ ಹಿಂದಿರುವಂಥ ತಂತ್ರ ಕುತಂತ್ರಗಳ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದನ್ನು ನಾವು ಸಂಪ ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈಗ ಅದಾದ ನಂತರ ಅಶ್ವತ್ಥಾಮ ಅಂದರೆ ದ್ರೋಣರ ಮಗ ನಾರಾಯಣಾಸ್ತ್ರ ಪ್ರಯೋಗ ಮಾಡಿದ್ದು, ಅದು ಕೂಡ ಯಾವುದೇ ಫಲ ಕೊಡದೇ ಇರುವಂಥದ್ದನ್ನು ಕೂಡ ನೋಡಿದ್ವಿ. ಈಗ ಏನಾಗುತ್ತೆ ಸರ್?
ನಾರಾಯಣಾಸ್ತ್ರ ಪ್ರಯೋಗದಿಂದಾಗಿ ನಿರೀಕ್ಷಿತ ಪರಿಣಾಮ ಸಿಗಲಿಲ್ಲ ಅಂತಂದರೆ ಸಂಪೂರ್ಣವಾಗಿ ಅವರನ್ನು ಸಂಹಾರ ಮಾಡಿಬಿಡಬೇಕು ಅನ್ನೋ ಉದ್ದೇಶ ಇತ್ತಲ್ಲ, ಅದಾಗಿಲ್ಲ ಅಂತ. ಪಾಂಡವರ ಸೈನ್ಯಕ್ಕೆ ನಷ್ಟ ಆಗಿಲ್ಲ ಅಂತೇನೂ ಅಲ್ಲ, ಅವರು ಶರಣಾಗತರಾಗೋಕ್ಕಿಂತ ಮೊದಲು ಒಂದಿಷ್ಟು ನಷ್ಟಗಳಾಗಿವೆ ಅಲ್ಲಿ. ಆದರೆ ಇವರ ಗುರಿ ಅದಲ್ವಲ್ಲ, ಅದಾಗಿಲ್ಲ ಅಂತ ದುರ್ಯೋಧನ ಮತ್ತೆ ಪ್ರಯೋಗ ಮಾಡೋದಕ್ಕೆ ಹೇಳ್ದ, ಅದಲ್ಲ ಅಂತ ಆದಾಗ ದುರ್ಯೋಧನ ಹೇಳ್ತಾನೆ, ಶಿವನಲ್ಲಿರುವಷ್ಟು ಅಸ್ತ್ರಗಳು ನಿನ್ನಲ್ಲಿವೆ, ಆ ಅಸ್ತ್ರ ಇಲ್ಲದೇ ಇದ್ರೇನು, ಬೇರೆ ಅಸ್ತ್ರಗಳಲ್ಲಿ ಇವೆಯಲ್ಲ, ಹಾಗಾಗಿ ನೀನು ಮುಂದುವರಿ ಅಂತ ಹೇಳ್ತಾನೆ ದುರ್ಯೋಧನ. ಅವನು ಅಶ್ವತ್ಥಾಮ ಧೃಷ್ಟದ್ಯುಮ್ನ ಕಡೆ ನುಗ್ಗುತ್ತಾನೆ. ದುರ್ಯೋಧನ ಅವನು ಎಂದಿನಂತೆ ಮಾಡುವ ಕೆಲಸವನ್ನು ಮಾಡಿದ್ದಾನೆ. ಅವನು ಅಂದರೆ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಅದು. ಈಗ ಅಶ್ವತ್ಥಾಮ ಸಿಟ್ಟಾಗಿದ್ದಾನೆ, ಹಾಗಾಗಿ ಇವನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ಕೋಬೇಕು ಅಂತ. ಯಾಕೆ ಅಶ್ವತ್ಥಾಮನೇ ಹೋಗಬೇಕು ಯುದ್ಧಕ್ಕೆ, ಇವರೆಲ್ಲರೂ ಯುದ್ಧಕ್ಕೆ ಹೋಗ್ಬೋದಲ್ಲ, ಉಳಿದವರೆಲ್ಲ ಇದ್ದಾರಲ್ಲ ವೀರರು ಅಂತ ಅಂದರೆ ಈಗ ಅವನು ಸಿಟ್ಟಾಗಿದ್ದಾನೆ, ಅವನಿಂದ ಕೆಲಸ ಆಗತ್ತೆ, ಅವನಿಂದ ಕೆಲಸ ತೆಗೆಸ್ಬೇಕೀಗ.
Correct. Exactly.
ಆ ಕೆಲಸ ತೆಗೆಸೋದಕ್ಕೆ ಒಂದಿಷ್ಟು ಮಾತು ಬೇಕು, ಅವನನ್ನು ಇನ್ನಷ್ಟು ಕೆರಳಿಸುವ ಮಾತು ಬೇಕು, ಹುರಿದುಂಬಿಸುವ ಮಾತಲ್ಲ, ಕೆರಳಿಸುವ ಮಾತು ಬೇಕು.
Exactly.
ಕೆರಳಿಸುವ ಮಾತನ್ನು ದುರ್ಯೋಧನ ಆಡಿದ್ದಾನೆ. ಹಾಗೆ ಎಷ್ಟು ಸಲ ನೋಡಿದರೂ ಎಷ್ಟು ಸಲ ಗಮನಿಸಿದರು ಎಂಥ ಜಾಣ ದುರ್ಯೋಧನ ಅನ್ನೋದಂತೂ ಮನದಟ್ಟಾಗತ್ತೆ. ಹಠ ಛಲ ಅನ್ನೋದೇನಿತ್ತು ಅವನಲ್ಲಿ, ಛಲದಂಕ ಮಲ್ಲ ಅಂತಲ್ಲ ಅವನು ಕರಿತೀವಲ್ಲ, ಛಲ ಅನ್ನೋದು ಜಾಣ್ಮೆಯ ಜೊತೆಗೆ ಸೇರಿಕೊಂಡಿತ್ತು ಅಂತ. ದುರ್ಯೋಧನನ ಒಂದಿಷ್ಟು ಕಾಲ ಅವನ ಯಶಸ್ಸು ಪಡ್ಕೊಂಡಲ್ಲ, ಅದಕ್ಕೆ ಕಾರಣ ಜಾಣ್ಮೆ. ಅಂದರೆ ಛಲ ಹಠ ಅಂತ ಅಂದ ಕೂಡಲೇ ನಾವು ಹೊರಗಡೆಯಿಂದ ಏನು ಅನ್ಕೋತೀವಿ ಅಂದರೆ ಆ ವ್ಯಕ್ತಿತ್ವ ತುಂಬ ಒಂಥರ ಒರಟಾಗಿರುತ್ತೆ, ತಕ್ಷಣ ಏನೋ ಮಾಡಿಬಿಡುತ್ತೆ, ಅದು ಬಾಹುಬಲವನ್ನು ಆ ಥರ ಶಕ್ತಿಯನ್ನು ಅವಲಂಬಿಸ್ಕೊಂಡಿರತ್ತೆ ಅಂತ ಅಂದ್ಕೊಂಡ್ರೆ ಅವನಲ್ಲ, ಅವನು ಬುದ್ಧಿಬಲವನ್ನು ಆಶ್ರಯಿಸ್ಕೊಂಡಿರೋನು ದುರ್ಯೋಧನ. ಆ ಹಠ ಯಾವಾಗ ಬಾಹುಬಲವನ್ನು ಮಾತ್ರ ಆಶ್ರಯಿಸ್ಕೊಂಡಿರುತ್ತೋ ಆವಾಗ ಅಪಾಯ ಕಡಿಮೆ. ಒಬ್ಬ ಆ ಥರ ಛಲ ಇರುವ, ಹಠಮಾರಿತನ ಇರುವ ಮನುಷ್ಯ ಬುದ್ಧಿವರೆಗೆ ಅದನ್ನು ತಂದು ನಿಲ್ಲಿಸ್ಕೊಂಡು ಬುದ್ಧಿಯ ಮೂಲಕ ಕೆಲಸ ಮಾಡೋದಕ್ಕೆ ಆರಂಭ ಮಾಡಿದ್ರೆ ಬಹಳ ಕಷ್ಟ ಇದೆ, ಸುಲಭ ಇಲ್ಲ. ಇಲ್ಲಿ ನಮಗೆ ದುರ್ಯೋಧನನಲ್ಲಿ, ಇಡೀ ದುರ್ಯೋಧನನ ಬದುಕಿನಲ್ಲಿ ಅದು ಕಾಣಿಸುತ್ತೆ. ಅವನ ಛಲಕ್ಕೆ ಅವನ ಜಾಣ್ಮೆಯನ್ನು ಅವನು ಸೇರಿಸ್ಕೊಳ್ತಾನೆ. ಯಾವಾಗ ಏನು ಆಟ ಆಡಬೇಕು ಅಂತ ಗೊತ್ತು ಅವನಿಗೆ, ಅಂದರೆ ಯಾವ ದಾಳ ಯಾವಾಗ ಉರುಳಿಸಬೇಕು ಅಂತ ಗೊತ್ತು.
Yes yes.
ಈಗ ಅಶ್ವತ್ಥಾಮ ದಾಳ ಅವನಿಗೆ. ಹಾಗಾಗಿ ಅಶ್ವತ್ಥಾಮ ನಾರಾಯಣಾಸ್ತ್ರವನ್ನು ಪ್ರಯೋಗ ಮಾಡಿ ಹಿಂದೆ ಬಂದ ಮೇಲೂ ನಾವೆಲ್ಲ ಸೇರಿ ಮುನ್ನೋಗೋಣ ಅಂತ ಇಲ್ಲ, ಕರ್ಣಾದಿಗಳಿದ್ದಾರೆ ಅವರನ್ನು ಬಳಸೋಣ ಅಂತಿಲ್ಲ, ಶಲ್ಯನಂತಿದ್ದಾರೆ ಅವರನ್ನು ಬಳಸೋಣ ಅಂತಿಲ್ಲ, ಅಶ್ವತ್ಥಾಮನೇ. ಅಂದರೆ ತಂದೆ ಸತ್ತಿದ್ದಾನೆ, ಇವನು ದುಃಖದಲ್ಲಿರ್ತಾನೆ, ಇವನಿಗೆ ಸ್ವಲ್ಪ ವಿಶ್ರಾಂತಿ ಕೊಡೋಣ, ಸುಧಾರಿಸ್ಕೊಳ್ಳಿ ಅಂತ ಅಲ್ಲ, ಇದೇ ಸಮಯ ಇವನನ್ನು ಯುದ್ಧಕ್ಕೆ ತಳ್ಳೋದಕ್ಕೆ ಅಂತ ಯೋಚನೆ ಅಂತ. ಹಾಗಾಗಿ ಯುದ್ಧ ರಂಗಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿ ದುರ್ಯೋಧನನು.
Duryodhana. Yes.
ಅದನ್ನೇ ಅವನು ಮತ್ತೊಮ್ಮೆ ಮಾಡ್ದ. ಅವನ ಮಾತು ಕೇಳಿ ಅವನು ಸಿಟ್ಟಿಂದ ಮುನ್ನುಗ್ದ. ನಾರಾಯಣಾಸ್ತ್ರ ಹೋಯ್ತಲ್ಲ ಇನ್ನೇನು ಅಂತ ಅನ್ನಿಸಿತ್ತು ಅಶ್ವತ್ಥಾಮನಿಗೆ. ಇನ್ನೂ ಇದೆಯಲ್ಲ ನೀನೆಲ್ಲ ಅಸ್ತ್ರ ಅಂದ್ಕೊಳ್ಳಿ, ಹಾಂ ಹೌದಲ್ಲ ಅಂತಾಯಿತು. ಮತ್ತೆ ಧೃಷ್ಟದ್ಯುಮ್ನ ಮೇಲಿನ ಸಿಟ್ಟು ಜಾಸ್ತಿ ಆಯಿತು, ಹೋದ. ಹೋಗಿ ಹೋಗಿ ನಿಲ್ಲೋದೇ ಅವನು ಧೃಷ್ಟದ್ಯುಮ್ನ ಎದುರಿಗೆ ನುಗ್ಗಿ ಹೋಗಿ ಅಭಿದ್ರುತ್ಯ ಚ ವಿಂಶತ್ಯ ಕ್ಷುದ್ರಕಾಣಾಂ ನರರ್ಷಭ ಪಂಚಭಿಶ್ಚಾತಿ ವೇಗೇನ ವಿವ್ಯಾದ ಪುರುಷರ್ಷಭಂ. ಅತ್ಯಂತ ವೇಗವಾಗಿ 25 ಕ್ಷುದ್ರಕ ಅನ್ನುವ ಬಾಣಗಳನ್ನು ಬಿಡ್ತಾನೆ. ಕ್ಷುದ್ರಕ ಅನ್ನೋದು ಬಾಣಗಳ ಒಂದು ವಿಧ. ಅದು ಬಾಣಗಳಲ್ಲಿ ಬೇರೆ ಬೇರೆ ಆಕೃತಿ ಇರುತ್ತೆ, ಬೇರೆ ಬೇರೆ ಪರಿಣಾಮ ಬೀರೋದಕ್ಕೆ ಬೇಕಾಗುವಂಥವು ಕ್ಷುದ್ರಕ ಅನ್ನೋದು. ಸ್ವಲ್ಪ ಕುಳ್ಳಗಿರುವಂಥ ಬಾಣಗಳವು, ಅವುಗಳನ್ನು ಬಿಡ್ತಾನೆ. ಅದಕ್ಕೆ ಅವನು ಬೆಂಕಿ ಉಗುಳ್ತಾ ಇರುವಂತಹ 63 ಬಾಣಗಳನ್ನು ಇವನ ಮೇಲೆ ಬಿಡ್ತಾನೆ ಧೃಷ್ಟದ್ಯುಮ್ನ. ಹೀಗೆ ಅವರಿಬ್ಬರ ನಡುವೆ ಯುದ್ಧ ಆರಂಭ ಆಗತ್ತೆ. ಅದರ ಜೊತೆಗೆ ಧೃಷ್ಟದ್ಯುಮ್ನ ಅವನ ಕುದುರೆಗಳಿಗೆ ಬಾಣ ಬಿಡ್ತಾನೆ ಮತ್ತು ಅವನ ಸಾರಥಿಯನ್ನು ಗಾಯಗೊಳಿಸ್ತಾನೆ. ಅದರ ಜೊತೆಗೆ ಅದೇ ಕ್ಷಣದಲ್ಲೇ ಮೂರನ್ನು ಒಂದೇ ಸಲ ಮಾಡ್ತಾನೆ ಧೃಷ್ಟದ್ಯುಮ್ನ. ಅದು ನೋಡಿ ಇವನ ಸಿಟ್ಟು ಇನ್ನಷ್ಟು ಹೆಚ್ಚಾಗತ್ತೆ. ಭೂಮಿಯನ್ನೇ ನಡಗಿಸಿ ಬಿಡ್ತಾನೋ ಅನ್ನೋ ತರಹದಲ್ಲಿ ಅವನು ಯುದ್ಧವನ್ನು ಮುಂದುವರಿಸ್ತಾನೆ. ಅವನು ಇಬ್ಬರೂ ಇದೇ ಕೊನೆಯ ದಿನ ಅನ್ನೋ ತರಹದಲ್ಲಿ ಯುದ್ಧ ಮಾಡ್ತಾರೆ. ಅಂದರೆ ಧೃಷ್ಟದ್ಯುಮ್ನ ಅಪ್ಪನನ್ನು ಕೊಂದಾಯಿತು, ಮಗನನ್ನು ಕೊಂದು ಮುಗಿಸ್ತೀನಿ ಅಂತ ಇವನು ಹೊರಡ್ತಾನೆ. ಅಪ್ಪನನ್ನು ಕೊಂದವನನ್ನು ಉಳಿಸ್ಲಿಕ್ಕಿಲ್ಲ ಅಂತ ಅಶ್ವತ್ಥಾಮ ಹೊರಡ್ತಾನೆ. ಹಾಗಾಗಿ ಇಬ್ಬರೂ ಒಬ್ಬರ ಮೇಲೆ ಬಾಣಗಳ ಮಳೆ ಸುರಿಸ್ತಾರೆ, ನಿರಂತರವಾಗಿ ಗಾಯಗೊಳಿಸ್ತಾರೆ. ಒಂದು ಹಂತದಲ್ಲಿ ಅಶ್ವತ್ಥಾಮನ ಕೈ ಮೇಲಾಗತ್ತೆ. ಅವನು ಇವನ ಧೃಷ್ಟದ್ಯುಮ್ನನ ಕುದುರೆಯನ್ನು ಕೊಲ್ತಾನೆ, ಸಾರಥಿಯನ್ನು ಕೊಲ್ತಾನೆ, ಅವನ 4 ಜನ ರಕ್ಷಕರೇನಿರ್ತಾರೆ, ರಥರಕ್ಷಕರ ಅನುಚರರು, ಅವರನ್ನು ಕೊಲ್ತಾನೆ. ಇಷ್ಟು ಮಾಡದವನು ಒಮ್ಮೆಲೆ ಪಾಂಚಾಲ ಸೇನೆಯ ಮೇಲೆ ದಾಳಿ ಆರಂಭ ಮಾಡ್ತಾನೆ ಅಶ್ವತ್ಥಾಮ. ಅಂದರೆ ಈಗ ಧೃಷ್ಟದ್ಯುಮ್ನ ಏನೂ ಇಲ್ಲದೆ ನಿಂತಿದ್ದಾನೆ. ಈಗ ಸಾರಥಿ ಇಲ್ಲ, ಕುದುರೆ ಇಲ್ಲ ಮತ್ತು ರಕ್ಷಕರೂ ಇಲ್ಲ ಅಂತಾದಾಗ ಅವನಿಗೆ ಸಿದ್ಧವಾಗಬೇಕಲ್ಲ. ಆ ಹೊತ್ತನ್ನು ಕೈಗೆ ತಗೊಂಡ ಅಶ್ವತ್ಥಾಮ ಪಾಂಚಾಲರ ಮೇಲೆ ದಾಳ ಮಾಡ್ತಾನೆ, ಸೈನ್ಯದ ಮೇಲೆ ಅವರನ್ನು ದಿಕ್ಕಾಪಾಲಾಗಿ ಓಡಿಸ್ತಾನೆ. ಅವನ ಬಾಣದ ಮಳೆಗೆ ಸಿಲುಕಿ ಕಂಡ ಕಂಡಲ್ಲಿ ಓಡ್ತಾರೆ ಅವರು. ಇಲ್ಲೀಗ ಪಾಂಚಾಲ ಸೈನ್ಯ ಹಿಮ್ಮೆಟ್ಟಿ ಓಡ್ತಾ ಇರೋದನ್ನು ಮತ್ತು ಧೃಷ್ಟದ್ಯುಮ್ನ ಬಹಳ ಗಾಯಗೊಂಡಿರೋದನ್ನು ಗಮನಿಸಿ ಸಾತ್ಯಕಿ ಮುನ್ನುಗ್ಗಿ ಬರ್ತಾನೆ ಅಶ್ವತ್ಥಾಮನ ಮೇಲೆ. ಶೇನೇಯೋ ಚೋದಯತ್ತೂರ್ಣಂ ರಥಂ ದ್ರೌಣಿ ರಥಂ ಪ್ರತಿ. ಸ್ವಲ್ಪ ಹೊತ್ತಿಗಿಂತ ಮೊದಲು ಇವನೇ ಅವನನ್ನು ಕೊಲ್ಲೋಕೆ ಹೊರಟಿದ್ದ
ಯಾರು?
ಸಾತ್ಯಕಿ.
ಓಕೆ, ಸಾತ್ಯಕಿ ಧೃಷ್ಟದ್ಯುಮ್ನ ಕೊಲ್ಲಕ್ಕೆ ಹೊರಟಿದ್ದ, ಈಗ ಅವನು ಉಳಿಸೋಕ್ಕೆ ಹೊರಟ.
ಅವರ ನಡುವೆ ಕೊಲ್ಲೋಕೆ ಹೊರಟಿದ್ದ, ಈಗ ಅವನನ್ನು ಉಳಿಸೋಕೆ ಹೊರಡ್ತಾನೆ ಅಂತ. ಇದು ಇಲ್ಲಿ ಇರೋದು ಅಂತ. ಅಭಿಪ್ರಾಯಗಳು ಬೇರೆ, ನಿಲುವುಗಳು ಬೇರೆ. ಆದರೆ ನಾವೀಗ ಯಾವ ಕರ್ತವ್ಯಕ್ಕೆ ಬಂದಿದ್ದೇವೋ, ಯಾವ ಪಕ್ಷದಲ್ಲಿ ನಿಂತು ಯುದ್ಧ ಮಾಡ್ತಾ ಇದ್ದೇವೋ ಆ ಕರ್ತವ್ಯದಿಂದ ಹಿಮ್ಮೆಟ್ಟೋದಿಲ್ಲ ಅನ್ನೋದು ಬೇರೆ ಅಂತ.
ಎಸ್ ಎಸ್ ಎಸ್
ಈ ಅಂಶಗಳು ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಅವರು ಕರ್ತವ್ಯಕ್ಕೆ ತಮ್ಮನ್ನು ಕೊಟ್ಟುಕೊಂಡು ಒಂದು ಪಕ್ಷದಲ್ಲಿ ತಾವು ನಿಂತು ಒಳವಿಮರ್ಶೆಯನ್ನು ಇಟ್ಕೊಂಡಿರ್ತಾರೆ. ಅವರೆಲ್ಲವನ್ನೂ ಅಲ್ಲಿ ನಡೆದಿದ್ದನ್ನು ಒಪ್ಪಿಕೊಂಡಿದ್ದಾರೆ ಅಂತ ಅಲ್ಲ, ಎಲ್ಲವೂ ಸರಿ ಇದೆ ಅಂತ ಅವರು ಹೇಳ್ತಾರೆ ಅಂತಲ್ಲ, ಅವರ ಸಮರ್ಥಕರಾಗುತ್ತಾರೆ ಅಂತಲೂ ಅಲ್ಲ. ಆದರೆ ಕರ್ತವ್ಯ ಅಂತ ಏನನ್ನು ಒಪ್ಕೊಂಡಿದ್ದಾರೋ ಅದನ್ನು ಅವರು ಬಿಡೋದಿಲ್ಲ ಅನ್ನೋದು ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಈ ಥರದ ಅಂಶಗಳು ಕಾಣಿಸೋದಿಲ್ಲ. ನಾವಿವರನ್ನ ರಾಜಕಾರಣವನ್ನೇ ಇಲ್ಲಿ ನೋಡೋದಾದರೆ ಒಂದು ಪಕ್ಷದಲ್ಲಿ ನಿಂತು ಆ ಪಕ್ಷದಲ್ಲಿ ನಡೆದ ಒಂದು ಘಟನೆಯನ್ನು ಪಕ್ಷದ ಒಳಗೇನೊಬ್ಬ ಮಾತಾಡೋ ಅಂಥ ಅವಕಾಶಗಳು ಇವತ್ತಿಲ್ಲ. ಯಾವ ಪಕ್ಷಗಳು ಉಳಿಸ್ಕೊಂಡಿಲ್ಲ. ಯಾವ ಪಕ್ಷಗಳು ಉಳಿಸ್ಕೊಂಡಿಲ್ಲ ಅನ್ನೋದಕ್ಕೆ ಅರ್ಥ ಏನು ಅಂದರೆ ಇವತ್ತಿನ ಸಮಾಜ ಹಾಗೆ ಉಳಿಸ್ಕೊಂಡಿಲ್ಲ. ಒಬ್ಬ ಇಲ್ಲಿಯೇ ನಿಂತು, ಅಂದರೆ ನಮ್ಮ ಗುಂಪಿನಲ್ಲಿಯೇ ನಿಂತು ನಮ್ಮನ್ನೇ ವಿಮರ್ಶಿಸೋದನ್ನು ನಾವು ಒಪ್ಕೊಳ್ಳೋದಿಲ್ಲ, ಅವನನ್ನು ವಿರೋಧಿ ಅಂತಲೇ ಪರಿಗಣಿಸ್ತೀವಿ. ಮತ್ತು ಅವನೂ ಕೂಡ ಇದು ವಸ್ತುನಿಷ್ಠವಾದ ವಿಮರ್ಶೆ. ತಾನು ಹೋರಾಟ ಮಾಡೋದು ಇದೇ ಗುಂಪಿಗಾಗಿ ಅಂತ ಕೂಡ ಅವನು ನೋಡೋದಿಲ್ಲ. ಇಲ್ಲಿ ವ್ಯತ್ಯಾಸ ಕಾಣಿಸ್ತು ಅಂತಂದ ಕೂಡಲೇ ಅವನು ಅಲ್ಲಿಂದ ಹೊರಗೋಗೋದು ಹೇಗೆ ಅಂತಲೋ, ಇದನ್ನು ಮುರಿಯೋದು ಹೇಗೆ ಅಂತಲೋ ನೋಡ್ತಾನೆ ಅಂತ. ಅಂದರೆ ಇಷ್ಟು ಬಹಳ ಸಂವೇದನಾಪೂರ್ಣವಾಗಿ, ಸೂಕ್ಷ್ಮವಾಗಿ, ಬಹಳ ವ್ಯವಸ್ಥಿತವಾಗಿ ಆ ನಿಲುವು ಒಲವುಗಳ ನಡುವೆ ಒಂದು ಗೆರೆ ಹಾಕ್ಕೊಂಡು ಒಂದು ಗೋಡೆ ಕಟ್ಕೊಂಡು ಕೆಲಸ ಮಾಡೋದು ಅನ್ನೋದಿದೆಯಲ್ಲ, ಅದು ಹಿಂದಿನ ಮನುಷ್ಯರಲ್ಲಿ ಬಹಳ ಚೆನ್ನಾಗಿತ್ತು ಅಂತ ಅನ್ನಿಸತ್ತೆ. ಈ ಅಂಶವನ್ನು ನಾವೆಲ್ಲೋ ಕಳ್ಕೊಂಡಿದ್ದೇವೇನೋ ಅಂತ ಅನಿಸತ್ತೆ ಈ ಈ ಈ ತರಹದ ಘಟನೆಗಳನ್ನು ನೋಡಿದಾಗ. ಈಗ ಸಾತ್ಯಕಿ ಮತ್ತು ಅಶ್ವತ್ಥಾಮರ ನಡುವೆ ಯುದ್ಧ ಆರಂಭ ಆಗತ್ತೆ. ಇವನು ಸಾತ್ಯಕಿ ಆರಂಭದಲ್ಲೇ ಇವನ ಕೈ ಮೇಲಾಗತ್ತೆ. ಇವನು ಅವನ ಕುದುರೆಗಳನ್ನು ಕೊಲ್ತಾನೆ, ಸಾತ್ಯಕಿ ಅಶ್ವತ್ಥಾಮನ ಕುದುರೆಗಳನ್ನು. ಮತ್ತು ಇವನು ಅವನನ್ನು ಬಹಳ ನೋವಾಗುವಂತೆ ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ, ದೇಹಕ್ಕೆ ಚುಚ್ಚುವಂತೆ. ಅವನು ನಕ್ಕು ಮಾತಾಡ್ತಾನೆ ಅಶ್ವತ್ಥಾಮ, ಅಂದರೆ ಅದು ಅವನಿಗೆ ಪೀಡೆ ಕೊಡ್ತಾ ಇರತ್ತೆ, ಅದರ ನಡುವೆನೇ ಅವನು ಮಾತಾಡ್ತಾನೆ. ನನಗೆ ಗೊತ್ತು ಸಾತ್ಯಕಿ, ಆಚಾರ್ಯರನ್ನು ಕೊಂದವನ ಪಕ್ಷದಲ್ಲಿ ನೀನು ನಿಂತು ಯುದ್ಧ ಮಾಡ್ತಾ ಇದೀಯಾ ಅಂತ ಗೊತ್ತು, ಅವನನ್ನು ನಿನ್ನ ಹತ್ರ ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಿನ್ನ ರಕ್ಷಣೆ ಕೂಡ ನನ್ನಿಂದ ಕಷ್ಟ ಇದೆ ಅಂತ ಹೇಳ್ತಾನೆ. ಶೈನೇಯ ಅಭ್ಯವಪತ್ತಿಂತೆ ಜಾನಾಮ್ಯಾಚಾರ್ಯ ಘಾತಿನಃ, ಗುರುವನ್ನು ಕೊಂದವನ ಪರವಾಗಿ ನೀನು ನಿಂತಿದೀಯಾ ಅನ್ನೋದು ನನಗೆ ಗೊತ್ತು ಅಂತ ಅಶ್ವತ್ಥಾಮ ಸಾತ್ಯಕಿಗೆ ಹೇಳ್ತಾನೆ. ಅದು ಸುಮ್ಮನೆ ಮಾತಲ್ಲ ಅದು. ಅಂದರೆ ಸಾತ್ಯಕಿ ಹೆಜ್ಜೆ ಹಿಂದಿಡಬೇಕು, ಅದರಿಂದ ಹೊರಗಡೆಯಿಂದ ಅಲ್ಲದಿದ್ದರೂ ಮಾನಸಿಕವಾಗಿ ಆದರೂ ಅವನನ್ನು ಅದು ವಿಚಲಿತಗೊಳಿಸಬೇಕು. ಗುರುದ್ರೋಹಿಯನ್ನು, ಗುರುಘಾತಿಯನ್ನು, ಗುರು ಹಿಂಸಕನನ್ನು ವಹಿಸಿಕೊಂಡು ನಾನು ಯುದ್ಧ ಮಾಡ್ತಾ ಇದ್ದೇನೆ ಅನ್ನೋದು ಅವನಿಗೆ ಕಾಡಬೇಕು. ಅವನಿಗೂ ಗುರು ಅಲ್ಲ ದ್ರೋಣರು, ಅದು ಕಾಡಬೇಕು.
ಎಸ್,
ಹಾಗಾಗಿ ಅದೇ ಮಾತನ್ನು ಆಡ್ತಾನೆ ಅಶ್ವತ್ಥಾಮ.
ಮರ್ಮಕ್ಕೆ ತಾಗೋ ಥರ ಅಂತಾರಲ್ಲ,
ಮರ್ಮಘಾತಿಯಾದ ಮರ್ಮಕ್ಕೆ ತಾಗುವ ಮಾತನ್ನೇ ಆಡ್ತಾನೆ. ಅವನು ಅತ್ಯಂತ ಘೋರವಾದ ಒಂದು ಬಾಣವನ್ನು ತೆಗೆದುಕೊಂಡು ಬಿಡ್ತಾನೆ. ಅದು ಅವನ ದೇಹ ಹೊಕ್ಕಿ ಹೊರಗೆ ಹೋಗುತ್ತೆ ಸಾತ್ಯಕಿಗೆ. ಅವನ ಕವಚವನ್ನು ಸೀಳಿ ರಕ್ತಸಿಕ್ತನನ್ನಾಗಿಸುತ್ತೆ. ಅದು ಎಷ್ಟು ಅವನಿಗೆ ಗಾಯಗೊಳಿಸುತ್ತೆ ಅಂತ ಅಂದರೆ, ಕೈಯಲ್ಲಿದ್ದ ಬಿಲ್ಲು ಕೈಯಿಂದ ಕೆಳಗೆ ಜಾರಿ ಹೋಗುತ್ತೆ ಸಾತ್ಯಕಿಯದ್ದು.
ಸಾತ್ಯಕಿದು.
ಅವನು ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ. ಸೀದನ್ ರುಧಿರ ಸಿಕ್ತಶ್ಚ ರಥೋಪಸ್ಥ ಉಪಾವಿಶತ್, ಕುಸಿದು ಕುಳಿತುಕೊಂಡ್ಬಿಡ್ತಾನೆ ರಕ್ತ ಸಿಕ್ತನಾಗಿ. ಯಾವಾಗ ರಥಿಗೆ ಹೀಗಾಯಿತೋ ಆಗ ಸಾರಥಿ ಯಾವಾಗಲೂ ಮುಂದಾಗ್ತಾನಲ್ಲ, ಅವನ ಸಾರಥಿ ಅವನ ರಥವನ್ನು ದೂರ ಕೊಂಡೊಯ್ದು ಬಿಡ್ತಾನೆ.
ಓಕೆ,
ಅಂದರೆ ದೂರ ಅಂದರೆ ಅಶ್ವತ್ಥಾಮನ ಎದುರಿನಿಂದ ದೂರ ಕೊಂಡೊಯ್ತಾನೆ. ಇಷ್ಟಾಗ್ತಾ ಇದ್ದಂತೆ ಅಶ್ವತ್ಥಾಮ ಒಂದು ಅತ್ಯಂತ ಚೂಪಾದ ಬಾಣವನ್ನು ತೆಗೆದುಕೊಂಡು ದೃಷ್ಟದ್ಯುಮ್ನನ ಎರಡೂ ಹುಬ್ಬಿನ ನಡುವಿನ ಜಾಗಕ್ಕೆ ಬಾಣ ಪ್ರಯೋಗ ಮಾಡ್ತಾನೆ. ಅಂದರೆ ಈ ಭಾಗ ಅನ್ನೋದಿದೆಯಲ್ಲ, ಇಲ್ಲಿ ಒಂದು ಸಣ್ಣ ಪೆಟ್ಟನ್ನು ಸೇರಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಲ್ಲಿಗೆ ಬಾಣ ಚುಚ್ಚುತ್ತಾನೆ ಅವನು.
ಹೌದು,
ಅವನಿಗೆ ನಿಲ್ಲೋದಕ್ಕೆ ಆಗೋದಿಲ್ಲ, ಅಂದರೆ ಮೊದಲೇ ಗಾಯಗೊಂಡಿರ್ತಾನೆ ದೃಷ್ಟದ್ಯುಮ್ನ. ಇದು ಬಿದ್ದಾಗ ಅವನು ಆಯ ತಪ್ಪಿದಂತಾಗಿ ಅವನ ಧ್ವಜದಂಡವನ್ನು ಹಿಡಿದು ಸಾವರಿಸಿಕೊಳ್ಳಬೇಕಾಗತ್ತೆ. ಈಗ ಈ ಧೃಷ್ಟದ್ಯುಮ್ನ ಈ ಪರಿಸ್ಥಿತಿಯನ್ನು ಮತ್ತು ಸಾತ್ಯಕಿಯನ್ನು ಇವನು ಹಿಮ್ಮೆಟ್ಟಿಸೋದನ್ನು ಕಂಡು 5 ಜನ ಮಹಾವೀರರು, ಪಾಂಡವ ಪಕ್ಷದ 5 ಜನ ಮಹಾವೀರರು ಅವನ ಕಡೆಗೆ ಧಾವಿಸ್ತಾರೆ, ಅಶ್ವತ್ಥಾಮನ ಕಡೆಗೆ.
ಓಕೆ,
ಅಂದರೆ ದುರ್ಯೋಧನ ಎಂಥ ಜಾಣ ಅನ್ನೋದು ಗೊತ್ತಾಗತ್ತೆ ನಮಗೆ. ಅಂದರೆ ಒಬ್ಬ ಅಶ್ವತ್ಥಾಮನೆನ್ನುವ ಬೆಂಕಿಗೆ ತುಪ್ಪ ಸುರಿದವನು ಬೆಂಕಿ ಹಚ್ಚಿ ಬಿಟ್ಟಿದ್ದಾನೆ ಈಗ ಅಂತ. ಅಂದರೆ ಅಷ್ಟಕ್ಕಷ್ಟು ಜನ ಪಾಂಡವರು ಒಬ್ಬನ ಜೊತೆಗೆ ಯುದ್ಧ ಮಾಡಬೇಕಾಗಿದೆ. ಮತ್ತು ಪರಿಸ್ಥಿತಿ ಅಂತ ಹೇಗೆ ತಂದು ನಿಲ್ಲಿಸಿದ್ದಾನೆ ಅಂದರೆ, ಈಗ ಇವರಿಗೂ ಅವನ ಬಗ್ಗೆ ಅದೊಂದು ಕನಿಕರ ಬರುವ ಹೊತ್ತಲ್ವಾ. ತಂದೆ ಮರಣ ಹೊಂದಿದ ಸಂದರ್ಭದಲ್ಲಿ ಯಾವುದೇ ಮಗನ ಮೇಲೆ ಯಾರಿಗಾದರೂ ಕನಿಕರ ಬರುತ್ತೆ. ಅದರಲ್ಲೂ ಅರ್ಜುನನಂಥವರಂತೂ ದ್ರೋಣರ ಪರಮ ಅಭಿಮಾನಿಗಳು, ಅವರಿಗೆ ಬಂದೇ ಬರುತ್ತೆ. ಅಂಥ ಹೊತ್ತಿನಲ್ಲಿ ಬಿಟ್ಟಿದ್ದಾನೆ ದುರ್ಯೋಧನ ಇವನನ್ನು. ಅಂದರೆ ಅವರು ಪರಿಪೂರ್ಣವಾಗಿ ತಮ್ಮನ್ನು ಕೊಟ್ಟುಕೊಂಡು ಯುದ್ಧ ಮಾಡೋಕ್ಕಾಗಬಾರದು,
ನೈತಿಕವಾಗಿ ಸ್ವಲ್ಪ ಹಿನ್ನಡೆಯಲ್ಲಿರ್ತಾರೆ.
ಹಿನ್ನಡೆಯಲ್ಲಿರ್ತಾರೆ ಅವರು. ಅಂಥ ಸರಿಯಾದ ಅಸ್ತ್ರವನ್ನೇ ದುರ್ಯೋಧನ ಪ್ರಯೋಗ ಮಾಡಿರೋದು. 5 ಜನ ಧಾವಿಸ್ತಾರೆ. ಅರ್ಜುನ, ಭೀಮ, ವೃದ್ಧಕ್ಷತ್ರ ಅಂತ ಪುರುವಂಶದ ವೃದ್ಧಕ್ಷತ್ರ, ಮತ್ತು ಚೇದಿಯ ಯುವರಾಜ ಮತ್ತು ಮಾಲವದ ದೊರೆ ಸುದರ್ಶನ, 5 ಜನ ನುಗ್ಗುತ್ತಾರೆ. ಅವರು ಅವನ ಸುತ್ತ ನಿಂತು ಅವನ ಮೇಲೆ ಬಾಣಪ್ರಯೋಗವನ್ನು ಆರಂಭಿಸ್ತಾರೆ. ಆದರೆ ಅಶ್ವತ್ಥಾಮ ಅವನು ವೀರನೂ ಹೌದು. ಆ ಹೊತ್ತಿನಲ್ಲಿ ಅವನಿಗೆ ಇನ್ನೂ ಜಾಸ್ತಿ, ಈಗ ಸಿಟ್ಟಿನಲ್ಲಿದ್ದಾಗಲೋ ಇನ್ನೊಂದೋ ಹೊತ್ತಿನಲ್ಲಿ ಮನುಷ್ಯನಿಗೆ ಶಕ್ತಿ ಜಾಸ್ತಿ ಆಗಿರುತ್ತಲ್ಲ, ಹಾಗಾಗಿ ಅವನು 5 ಜನರನ್ನು ಒಟ್ಟಿಗೆ ಎದುರಿಸ್ತಾನೆ. ಹೀಗೆ 5 ಜನರಿಗೂ ಮತ್ತು ಅಶ್ವತ್ಥಾಮನಿಗೂ ಯುದ್ಧ ಆಗುತ್ತೆ. ಅವರು ಒಂದೊಂದು ಬಾರಿ 5 ಒಟ್ಟಿಗೆ ಬಾಣ ಪ್ರಯೋಗ ಮಾಡ್ತಾರೆ, ಒಂದೊಂದು ಸಲ ಒಬ್ಬರಾದ್ಮೇಲೆ ಒಬ್ಬರು ಮಾಡ್ತಾರೆ. ಇಷ್ಟನ್ನು ಅವನೊಬ್ಬನೇ ಎದುರಿಸ್ತಾ ಹೋಗ್ತಾನೆ ಅಶ್ವತ್ಥಾಮ. ಇಷ್ಟು ಜನರ ಜೊತೆಗೆ ಯುದ್ಧ ಮಾಡುತ್ತಲೇ ಅವನು ಮಾಲವದ ಸುದರ್ಶನನ ಎರಡೂ ಕೈಗಳನ್ನು ಕತ್ತರಿಸಿ ಮರುಕ್ಷಣದಲ್ಲೇ ಅವನ ಶಿರಸ್ಸನ್ನು ಕತ್ತರಿಸ್ತಾನೆ ಅಶ್ವತ್ಥಾಮ. ಅಂದರೆ 5 ಜನ ಒಟ್ಟಿಗೆ ಯುದ್ಧ ಮಾಡುವಾಗ ಒಬ್ಬನನ್ನು ಕೊಲ್ಲೋದು ಕಷ್ಟ ಸಾಧ್ಯ. ಅವರ ರಕ್ಷಣೆಗೆ ಇದ್ಕೊಂಡೇ ಯುದ್ಧ ಮಾಡ್ತಾ ಇರ್ತಾರಲ್ಲ, ಅದರ ನಡುವೆಯೂ ಅವನು ಇವನ ಎರಡೂ ಕೈಗಳು, ತೋಳುಗಳು ಮತ್ತು ಮರುಕ್ಷಣದಲ್ಲಿ ಅವನ ಶಿರಸ್ಸನ್ನು ಕತ್ತರಿಸ್ತಾನೆ.
ಕರೆಕ್ಟ್.
ಅದೇ ಮರುಕ್ಷಣದಲ್ಲಿ ಅಶ್ವತ್ಥಾಮ ಅವನದು ಯಾವ ಸ್ಥಿತಿಯಲ್ಲಿರ್ತಾನೆ ಅಂದರೆ, ಅವನು ಪೌರವ ವೃದ್ಧಕ್ಷತ್ರ ಇರ್ತಾನಲ್ಲ, ಪುರುವಂಶೀಯ, ಮರುಕ್ಷಣದಲ್ಲಿ ಅವನ ರಥಗಳನ್ನು ಪುಡಿ ಪುಡಿ ಮಾಡ್ತಾನೆ. ಅಂದರೆ ಚಿತ್ವಾರಥಂ ತಿಲಶಶ್ಚ ಅಂತ, ಅಂದರೆ ಎಳ್ಳು ಇರುತ್ತಲ್ಲ ಅಷ್ಟು ಚಿಕ್ಕದಾಗುವಷ್ಟು ಪುಡಿ ಮಾಡಿಬಿಡ್ತಾನೆ ಅವನ ರಥವನ್ನು. ಅದಾಗೆ ಅವನು ಸಾವರಿಸಿಕೊಳ್ಳೋದ್ರೊಳಗೆ ಮತ್ತೆ ಒಂದೇ ಸಲ 3 ಬಾಣಗಳನ್ನು ಹೊಡೆದು 2 ಬಾಣಗಳಿಂದ 2 ತೋಳು ಮತ್ತು 1 ಬಾಣದಿಂದ ಅವನ ಶಿರಸ್ಸನ್ನು ಕತ್ತರಿಸ್ತಾನೆ.
ಯಾರ್ದು? ಪೌರವನ ವೃದ್ಧಕ್ಷ.
ವೃದ್ಧಕ್ಷತ್ರ, ಪೌರವ ವೃದ್ಧಕ್ಷತ್ರ. ಅದಾಗುತ್ತಾ ಇದ್ದಾಗ ಇಬ್ಬರನ್ನು ಕೊಂದವನು ಚೇದಿ ಯುವರಾಜ ಅವನ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾನಲ್ಲ, ಅವನನ್ನು ಕೊಂದಾಕ್ತಾನೆ.
ಓ, 5 ಜನರಲ್ಲಿ 3 ಜನ ಕಾಲ್.
ಹಾಂ ಹಾಂ ಅರ್ಜುನ ಭೀಮ ಮಾತ್ರ ಉಳಿತಾರೆ. ಈ 3 ಜನರನ್ನು ಕೊಂದು ಶಂಖನಾದ ಮಾಡ್ತಾನೆ ಅವನು. ಹೇಗಾಗತ್ತೆ ಅಂದರೆ ಪಾಂಚಾಲ ಸೇನೆ ಓಡತ್ತೆ, ಭೀಮನು ಅಲ್ಲಿಂದ ಹೊರಟು ಬಿಡ್ತಾನೆ.
ದೃಷ್ಟದ್ಯುಮ್ನ ಅಲ್ಲೇ ಇದ್ದಾನೆ, ದೃಷ್ಟದ್ಯುಮ್ನ ರಕ್ಷಣೆಗೆ ಬಂದವರು ಇವರು, ಇವರೆಲ್ಲ ಹೊರಟು ಬಿಡ್ತಾರೆ.
ಓಕೆ. ಓ
ಓಡ್ತಾ ಇದ್ದ ಪಾಂಚಾಲ ಸೇನೆಯ ಬೆನ್ನತ್ತಿಕೊಂಡು ಹೋಗ್ತಾನೆ ಅಶ್ವತ್ಥಾಮ. ಹಿಂದಿನಿಂದ ದಿಕ್ಕು ದಿಕ್ಕಿಗೆ ಓಡೋಗ್ಬಿಡ್ತಾರೆ.
ಹ್ಞೂ
ದಿಕ್ಷು ಸರ್ವಾಸು ಮೇನಿರೆ ದ್ರೋಣಪುತ್ರಂ ಭಯಾದ್ರಾಜನ್ ಅಂತ ಎಲ್ಲೆಲ್ಲಿ ಸಾಧ್ಯವಲ್ಲಿ ನುಗ್ಗಿ ಓಡೋ ಥರ ಆಗ್ಬಿಡತ್ತೆ ಅವರು. ಅರ್ಜುನ ಅಲ್ಲೇ ಇರ್ತಾನಲ್ಲ, ಅವನು ಮುನ್ನುಗ್ಗಿ ಬರ್ತಾನೆ. ಯಾವ ತರಹ ಇರುತ್ತೆ ಅಂದರೆ ಅಶ್ವತ್ಥಾಮನನ್ನು ಕೊಲ್ಲಬೇಕು ಅಂತಲೇ ಅರ್ಜುನ ಹೊರಟನಂತೆ. ನೆವಾರಯದ ಮೇಯಾತ್ಮ ದ್ರೋಣಪುತ್ರ ವಧೇಪ್ಸಯ ಅಂತ, ಇಲ್ಲ ಅಶ್ವತ್ಥಾಮನನ್ನು ಉಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಮುನ್ನುಗ್ಗಿ ಬರ್ತಾನೆ. ದೊಡ್ಡ ಸೈನ್ಯ ಓಡಿರತ್ತೆ. ಅರ್ಜುನನ ಜೊತೆಗೆ ಸೋಮಕರು ಮತ್ಸ್ಯರ ಒಂದು ಸಣ್ಣ ಸೈನ್ಯ ಮಾತ್ರ ನಿಂತುಕೊಳ್ಳುತ್ತೆ ಯುದ್ಧಕ್ಕೆ.
ಓಕೆ.
ಅವರನ್ನೇ ಇಟ್ಟುಕೊಂಡು ಅವನು ಯುದ್ಧ ಮುಂದುವರಿಸ್ತಾನೆ. ಅಶ್ವತ್ಥಾಮನ ಎದುರು ಬಂದು ನಿಂತು ಹೇಳ್ತಾನೆ ಅರ್ಜುನ, ಯಾಶಕ್ತಿರಿ ಯಚ್ಚತೆ ವೀರ್ಯಂ ಯಜ್ಞಾನಂ ಯಚ್ಚ ಪೌರುಷಂ ಧಾರ್ತರಾಷ್ಟ್ರೇಷು ಯಾ ಪ್ರೀತಿ ಪ್ರದ್ವೇಷ ಅಸ್ಮಾಸು ಯಶ್ಚತೆ ಯಚ್ಚ ಭೂಯೋಸ್ತಿ ತೇಜಸ್ತತ್ ಪರಮಂ ಮಮದರ್ಶಯ. ನಿನ್ನಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿಯನ್ನು, ನಿನ್ನಲ್ಲೆಷ್ಟು ಸಾಮರ್ಥ್ಯ ಇದೆಯೋ ಅಷ್ಟನ್ನು, ನಿನ್ನಲ್ಲಿರುವ ಅಷ್ಟೂ ಜ್ಞಾನವನ್ನು, ನಿನ್ನಲ್ಲಿರುವ ಅಷ್ಟೂ ಪೌರುಷವನ್ನು ಮತ್ತು ದುರ್ಯೋಧನನ ಪಕ್ಷದ ಮೇಲೆ ನಿನಗಿರುವ ಪ್ರೀತಿಯನ್ನು, ನಮ್ಮ ಮೇಲೆ ನಿನಗಿರುವ ದ್ವೇಷವನ್ನು, ಇಷ್ಟನ್ನೂ ಒಂದೇ ಸಲ ತೋರಿಸು ಈಗ ಅಂತ ಹೇಳ್ತಾನೆ ಅರ್ಜುನ ಅವನಿಗೆ. ದ್ರೋಣರನ್ನು ಕೊಂದವನೇ ನಿನ್ನ ದರ್ಪವನ್ನೂ ಕೊನೆಗಾಣಿಸ್ತಾನೆ, ನಿನಗೆ ಅವನು ಕಾಲಾಂತಕ ಯಮ ಅಂತ ಹೇಳ್ತಾನೆ ಅರ್ಜುನ. ಅಂದರೆ ದೃಷ್ಟದ್ಯುಮ್ನ ನಿನ್ನನ್ನು ಉಳಿಸೋದಿಲ್ಲ ಅಂತ ಹೇಳ್ತಾನೆ.
ಓಕೆ, ಸೊ ಇಲ್ಲಿ ಹೆಂಗೆ ಚೇಂಜ್ ಆಯ್ತಲ್ವ ಸೀನು? ಅರ್ಜುನನ ಒಂದು ಎಪಿಸೋಡ್ ಹಿಂದೆ ನಾವು ನೋಡಿದ ಮಾತುಗಳೇ ಬೇರೆ, ಇಲ್ಲಿ ಬೇರೆ ಅಲ್ವಾ? ಸೊ ಇಲ್ಲಿ ಅವನು he has taken the stand with Dhrishtadyumna.
ನೀವೆಷ್ಟು ಚೆನ್ನಾಗಿ ಕೇಳಿದ್ರಿ ಅಂದರೆ ಮುಂದಿರೋದು ಇದೇ ಪ್ರಶ್ನೆ ಧೃತರಾಷ್ಟ್ರ ಸಂಜಯನಿಗೆ ಕೇಳ್ತಾನೆ. ಇದೇ ಪ್ರಶ್ನೆಯನ್ನು ಧೃತರಾಷ್ಟ್ರ ಕೇಳ್ತಾನೆ. ಆಚಾರ್ಯ ಪುತ್ರ ಮಾನಾರ್ಹ ಬಲವಾಂಶ್ಚಾಪಿ ಸಂಜಯ ಪ್ರೀತಿರ್ಧನಂಜಯೇ ಚಾಸ್ಯ ಪ್ರಿಯಶ್ಚಾಪಿ ಚ ವಾಸವೇಹೇ ನ ಭೂತಪೂರ್ವಂ ಭೀಭತ್ಸೋರ್ ವಾಕ್ಯಂ ಪರುಷಮೀದೃಶಂ ಅತಕಸ್ಮಾತ್ ಸ ಕೌಂತೇಯ ಸಖಾಯಂ ವೃಕ್ಷಮಬ್ರವೀತ್. ಅವನು ಗುರುವಿನ ಮಗ, ಹಾಗಾಗಿ ಅವನು ಗೌರವಾರ್ಹ, ಅವನು ಗೌರವದಿಂದ ಮಾತನಾಡಿಸ್ಬೇಕು, ಅವನ ಜೊತೆಗೆ ಹೀಗೆ ಮಾತಾಡುವಂತಿಲ್ಲ. ಮತ್ತು ಅವನು ಶಕ್ತಿಶಾಲಿ ಕೂಡ. ದೃಷ್ಟದ್ಯುಮ್ನ ಅವನನ್ನು ಕೊಂದು ಬಿಡ್ತಾನೆ ಅನ್ನೋದು ಸುಲಭ ಇಲ್ಲ. ಮತ್ತು ಪ್ರೀತಿ ಧನಂಜಯೇ ಚಾಸ್ಯ, ಅಶ್ವತ್ಥಾಮನಿಗೆ ಅರ್ಜುನನ ಮೇಲೆ ಅಪಾರ ಪ್ರೀತಿ ಇದೆ. ಪ್ರಿಯಶ್ಚಾಪಿಚ ವಾಸವೇಹೆ, ಅರ್ಜುನನಿಗೂ ಅವನ ಮೇಲೆ ಅಷ್ಟೇ ಪ್ರೀತಿ ಇದೆ. ಮತ್ತು ಅರ್ಜುನನ ಸ್ವಭಾವವೇ ಇಂಥದ್ದಲ್ಲ. ನ ಭೂತಪೂರ್ವಂ ಬೀಭತ್ಸೋಹೋ ವಾಕ್ಯಂ ಪರುಷಮೀದೃಶಂ, ಅರ್ಜುನ ಯಾವತ್ತೂ ಎದುರಾಳಿಯೊಡನೆ ಇಷ್ಟು ಒರಟಾಗಿ ಮಾತಾಡಿದ್ದನ್ನು ನಾನು ನೋಡೇ ಇಲ್ಲ. ಯಾಕೆ ಅರ್ಜುನ ತನ್ನ ಗೆಳೆಯನೊಡನೆ ಇಷ್ಟು ನಿಷ್ಠುರವಾಗಿ ಮಾತನಾಡದ ಅಂತ ಧೃತರಾಷ್ಟ್ರ ಕೇಳ್ತಾನೆ. ನೀವು ಕೇಳಿದ ಪ್ರಶ್ನೆಯನ್ನೇ ಅವನು ಕೇಳ್ತಾನೆ, ಅರ್ಜುನನಲ್ಲಿ ಯಾಕೆ ಈ ಬದಲಾವಣೆ ಕಾಣಿಸ್ಕೊಳ್ಳುತ್ತು ಅಂತ.
Yes, correct.
ಹೇಗೆ ನೋಡಿ ಒಂದು ಕೃತಿಯ ಹೆಣಿಗೆ ಅನ್ನೋದು ಹೇಗಿರುತ್ತೆ ಅಂತ ಅಂದರೆ, ಅದನ್ನು ಕಥೆಯನ್ನು ಕೇಳ್ತಾ ಇದ್ದಾಗ ಅವತ್ತು ಹುಟ್ಟಿದ ಪ್ರಶ್ನೆಯೇ ಇವತ್ತು ಕೇಳ್ತಾ ಇರುವಾಗ ಹುಟ್ಟತ್ತೆ ಅಂತ.
ಅಲ್ವಾ?
ಹೌದು.
ಅವತ್ತು ಇದೇ ಧೃತರಾಷ್ಟ್ರನಿಗೂ ಇದೇ ಪ್ರಶ್ನೆ ಹುಟ್ಟಿದ್ದು, ಯಾಕೆ ಅರ್ಜುನ ಈಗ ಬದಲಾದ್ನಲ್ಲ, ಹಂಗಲ್ವಲ್ಲ ಅಂತ. ಅದಕ್ಕೆ ಸಂಜಯ ಉತ್ತರಿಸ್ತಾನೆ, ಕಾರಣಗಳು ಹಲವಿವೆ ಇದರಲ್ಲಿ ಅಂತ. ಅರ್ಜುನನ ಈ ನಿಲು ಹೀಗೆ ಹೀಗೆ ವರ್ತಿಸೋದಕ್ಕೆ ಹಲವು ಕಾರಣಗಳಿವೆ ಅಂತ. ಒಂದು, ಯುವರಾಜೇ ಹತೆ, ಚೇದಿಯ ಯುವರಾಜ ಸತ್ತಿದ್ದಾನೆ. ಚೇದಿಯ ಯುವರಾಜ ಅವನಿಗೆ ಹತ್ತಿರದ ಬಂಧು, ಮತ್ತು ಇವರ ಪಕ್ಷಕ್ಕೆ ಯುದ್ಧ ಮಾಡಕ್ಕೆ ಬಂದಿರೋನು ಸಣ್ಣವನು, ಅವನು ಸತ್ತಿದ್ದಾನೆ. ವೃದ್ಧಕ್ಷತ್ರೇ ಚ ಪೌರವೇ, ಪುರುವಂಶದ ವೃದ್ಧಕ್ಷತ್ರನೂ ಕಣ್ಣೆದುರು ಸತ್ತ. ಆಮೇಲೆ ಮಾಲವದ ಸುದರ್ಶನ, ಅವನು ಮಹಾವೀರ, ಅವನು ಅಂಥವನು ಕಣ್ಣೆದುರಿಗೆ ಸತ್ತ. ಮತ್ತು ದೃಷ್ಟದ್ಯುಮ್ನ, ಸಾತ್ಯಕಿ, ಭೀಮ ಮೂರೂ ಜನ ಅಶ್ವತ್ಥಾಮನಿಗೆ ಕಣ್ಣೆದುರು ಸೋತಿದ್ದಾರೆ ಅವನಿಂದ. ಇದೆಲ್ಲದರ ಜೊತೆಗೆ ಯುಧಿಷ್ಠಿರಸ್ಯ ತೈರು ವಾಕ್ಯೈಹಿ ಮರ್ಮಣ್ಯಪಿ ಚ ಘಟ್ಟಿತೆ, ಯುಧಿಷ್ಠಿರನ ಮಾತು ಮರ್ಮಘಾತಕವಾಗಿ ಚುಚ್ಚಿಕೊಂಡಿದೆ ಅಂತ.
ಓಕೆ,
ಅರ್ಜುನ ಹಾಗೆ ಮಾತಾಡಿದಕ್ಕೆ ಯುಧಿಷ್ಠಿರ ಒಪ್ಪಿಗೆ ಕೊಟ್ಟನಲ್ಲ, ಉತ್ತರ ಕೊಟ್ಟನಲ್ಲ, ಆ ಮಾತುಗಳು ಇನ್ನೂ ಚುಚ್ಚುತ್ತಾ ಇವೆ ಒಳಗಡೆ. ಅಂತರ್ಭೇದೇಚ ಸಂಜಾತೆ, ಮತ್ತು ಇದೇ ಕಾರಣಕ್ಕಾಗಿ ಒಂದು ಅಂತರ್ಭೇದ ಹುಟ್ಟಿದೆ ಇಲ್ಲಿ. ಅಂದರೆ ಇವರೊಳಗೇನೆ ಒಂದು ಭಿನ್ನತೆ ಕಾಣಿಸ್ಕೊಂಡಿದೆ. ಅರ್ಜುನನಿಗೂ ಯುಧಿಷ್ಠಿರನಿಗೂ, ಅರ್ಜುನನಿಗೂ ಕೃಷ್ಣನಿಗೂ, ಸಾತ್ಯಕಿಗೂ ದೃಷ್ಟದ್ಯುಮ್ನನಿಗೂ, ಇವರೊಳಗೆ ಒಂದು ಭಿನ್ನ ನಿಲುವುಗಳು ಹೊರಬಂದಿವೆ. ಅದು ಕಣ್ಣಿಗೆ ಕಾಣಿಸಿದೆ, ಅದು ಕಾಣಿಸ್ಕೋಬಾರದಿತ್ತು. ಇದೆಲ್ಲ ಸೇರಿ ಅರ್ಜುನನನ್ನು ಆ ಕ್ಷಣದಲ್ಲಿ ಬದಲಿಸ್ತು ಅಂತ ಹೇಳ್ತಾನೆ ಸಂಜಯ.
ಎಸ್, ಅಂತರ್ಭೇದ ಇದು ಬಹುಶಃ ಅರ್ಜುನ್ ಒಳಗಡೆ ಕೂಡ ಅಂತರ್ಭೇದ.
ಅವನಲ್ಲೂ ಎರಡಾಗಿದೆ. ಈಗ ಈ ಮಾತು ಯುಧಿಷ್ಠಿರನ ಮಾತು ಮರ್ಮಭೇದಕವಾಗಿದೆ ಅಂದರೆ ಈಗ ಅರ್ಜುನನಿಗೂ ಮನದಟ್ಟಾಗಿದೆ.
ಹ್ಞೂ ಹ್ಞೂ
ಗುರುವಿನ ಕುರಿತು ತಾನು ಅಷ್ಟು ನಿಲುವನ್ನು ವ್ಯಕ್ತಪಡಿಸಿದ ಅನಂತರ ಹೇಳಿದ್ದು, ನೀವು ಕೆಲವು ಮಾತುಗಳನ್ನು ಯಾವಾಗ ಆಡ್ತೀರಿ ಅನ್ನೋದ್ರ ಮೇಲೆ ಅದು ಪರಿಣಾಮ ಬೀರುತ್ತಲ್ಲ. ಯುಧಿಷ್ಠಿರ ಸರಿ ಸಮಯದಲ್ಲಿ ಆಡಿದ್ದಾನೆ. ಇಷ್ಟು ತಲೆ ಮೇಲೆ ಹೊತ್ಕೊಂಡಿದೀಯ ಗುರು ಗುರು ಅಂತ, ಏನು ಮಾಡಿದ್ರು ಅವ್ರು ನಮಗೆ ಅನ್ನೋದನ್ನು ಹೇಳಬೇಕಾದ ಸಮಯದಲ್ಲಿ ಹೇಳಿದ್ದಾನೆ, ಹೇಳಬೇಕಾದ ವಿಧಾನದಲ್ಲಿ ಹೇಳಿದ್ದಾನೆ.
ಕರೆಕ್ಟ್.
ಹಾಗಾಗಿ ಅರ್ಜುನನಿಗೂ ಹೌದಲ್ವಾ ಅಂತ ಅನ್ನಿಸುವ ಹೊತ್ತು ಅದು.
ಎಸ್
ಹೌದಲ್ವಾ, ನಾವು ಗುರು ಗುರು ಅಂತ ಇಷ್ಟು ನೋಡ್ಕೊಂಡು ಹೋದ್ವಿ ಆಚಾರ್ಯರು ಅಂತ, ಹೌದಲ್ವಾ, ನಮ್ಮ ಜೊತೆ ನಿಂತೇ ಇಲ್ವಲ್ಲ ಇವರು. ದುಃಖಂ ಸಂಸ್ಮೃತ್ಯ ಚ ಪ್ರಭೋ, ಬದುಕಿನಲ್ಲಾದ ದುಃಖಗಳೆಲ್ಲ ಮತ್ತೆ ನೆನಪಾಗಿವೆ ಅಂತ ಕೂಡ ಹೇಳ್ತಾನೆ ಸಂಜಯ. ಅದು ಯಾಕೆ ನೆನಪಾಯ್ತು ಅಂದ್ರೆ ನೆನಪಿಸಿದ್ನಲ್ಲ ಅವನು ಯುಧಿಷ್ಠಿರ, ದ್ರೌಪದಿ ವಸ್ತ್ರಾಪಹರಣದಲ್ಲಿ ಏನು ಮಾಡಿದ್ರು, ನಮ್ಮ ದ್ಯೂತದ ಹೊತ್ತಿನಲ್ಲಿ ಏನು ಮಾಡಿದ್ರು ಅಂತ ಒಂದೊಂದೇ ಹೇಳಿದಾಗ ಎಲ್ಲ ಕಷ್ಟಗಳು ನೆನಪಲ್ಲಿ ಬಂದಿವೆ. ಇವಷ್ಟು ಸೇರಿ ಅರ್ಜುನ ಈಗ ವಿಚಲಿತನಾಗಿದ್ದಾನೆ.
ಎಸ್ ಎಸ್
ಹಾಗಾಗಿ ಅವನಿಗೀಗ ಅಶ್ವತ್ಥಾಮನ ಮೇಲೆ ಅಂತ ಮಾತನಾಡುವಂತೆ ಆಗಿದೆ ಅಂತ. ಆದ್ದರಿಂದ ತಸ್ಮಾದ್ ಅನರ್ಹ ಮಶ್ಲೀಲ ಮಪ್ರಿಯಂ ದ್ರೌಣಿ ಮುಕ್ತವಾನ್ ಮಾನ್ಯಮಾಚಾರ್ಯ ತನ ರೂಕ್ಷಂ ಕಾಪುರುಷೋ ಯತ. ಹಾಗಾಗಿ ಅರ್ಜುನ ಅರ್ಜುನ ಹೇಗೆ ಮಾತನಾಡಬೇಕೋ ಹಾಗೆ ಮಾತನಾಡದೆ ಕ್ಷುದ್ರ ವ್ಯಕ್ತಿಯೊಬ್ಬ ಮಾತನಾಡಿದಂತೆ ಮಾತನಾಡಿದ ಅಂತ ಸಂಜಯ ಹೇಳುತ್ತಾನೆ.
ಓಕೆ.
ಅನರ್ಹವಾದ ಮಾತು, ಅಶ್ಲೀಲವಾದ ಮಾತು, ಅಶ್ಲೀಲ ಅಂದರೆ ಸಭ್ಯ ಅಲ್ಲ ಅಂತ, ಅಪ್ರಿಯವಾದ ಮಾತು ಇದನ್ನು ಆಡದ ಅವನು. ರೂಕ್ಷಂ ಒರಟಾದ ಮಾತು, ಕಾಪುರುಷೋಯತ, ಸಾಮಾನ್ಯ ಮನುಷ್ಯನೊಬ್ಬ ಮಾತನಾಡದಂತೆ ಹಾಗೆ ಒರಟಾಗಿ ಮಾತನಾಡಬಾರದು, ಹಾಗೆ ವರ್ತಿಸಿದ ಅವನು ಅಂತ. ಅಶ್ವತ್ಥಾಮನಿಗೆ ಇದು ಅವನಿಗೂ ಚುಚ್ಚಿತಂತೆ ಈ ಮಾತುಗಳು. ಅವನು ನಿಟ್ಟುಸಿರು ಬಿಡ್ತಾನೆ ದೀರ್ಘವಾಗಿ, ಶ್ವಸನ್ ಕ್ರೋಧಾತ್. ಆ ನಿಟ್ಟುಸಿರು ದುಃಖದ್ದಲ್ಲ, ಸಿಟ್ಟಿನಿಂದ ನಿಟ್ಟುಸಿರು ಬಿಡ್ತಾನೆ, ಅಂದರೆ ಬುಸುಗುಡ್ತಾನೆ ಅಂತ ಅಶ್ವತ್ಥಾಮ. ಯಾಕೆಂದರೆ ಅವನು ನಿರೀಕ್ಷೆ ಮಾಡಿರಲಿಲ್ಲ ಅರ್ಜುನ ಹೀಗೆ ಮಾತಾಡ್ತಾನೆ ಅಂತ. ಇಬ್ಬರು ಭಾಳ ಹತ್ತಿರದ ಗೆಳೆತನ ಇದೆ ಅವರಿಬ್ಬರ ನಡುವೆ. ಮತ್ತು ತಂದೆ ಸತ್ತ ಹೊತ್ತಿನಲ್ಲಿ ಅರ್ಜುನನಿಂದ ಇಂಥ ಮಾತು ಬರ್ಬೋದು ಅನ್ನೋ ನಿರೀಕ್ಷೆ ಇಲ್ಲ ಅವನಿಗೆ. ಹಾಗಾಗಿ ಅವನಿಗೂ ಅದು ಪಾರ್ಥೇನ ಪರುಷಂ ವಾಕ್ಯಂ ಸರ್ವ ಮರ್ಮಘ್ನಯಾಗಿರ ಅಂತ, ಅವನಿಗೂ ಅದು ಮರ್ಮಕ್ಕೆ ತಾಗುವಂತೆ ಆಯಿತು ಅಂತ. ಅವನಿಗೆ ಸಿಟ್ಟು ಬಂತಂತೆ ಅಶ್ವತ್ಥಾಮನಿಗೆ. ಯಾರ ಮೇಲೆ ಅಂದರೆ ಪಾರ್ಥಾಯ, ಅರ್ಜುನನ ಮೇಲೆ ಸಿಟ್ಟು ಬಂತಂತೆ. ಕೃಷ್ಣಾಯ ಚ ವಿಶೇಷತಃ, ಕೃಷ್ಣನ ಮೇಲೆ ಇನ್ನೂ ಹೆಚ್ಚು ಸಿಟ್ಟು ಬಂತಂತೆ ಅಶ್ವತ್ಥಾಮನಿಗೆ. ಯಾಕೆ ಅಂತೇನು ವಿವರಣೆ ಬೇಕಾಗಿಲ್ಲ, ತಂದೆಯ ಸಾವಿನ ಹಿನ್ನೆಲೆಯಲ್ಲಿ ಕೃಷ್ಣನ ಪಾತ್ರ ಇದೆಯಲ್ಲ.
ಅರ್ಜುನ್ ಈಗ ಅಖಾಡಕ್ಕಿಳಿದ್ದಾನೆ, ಬಟ್ ಮೂಲ ಪುರುಷ ಕೃಷ್ಣನೇ ಆಗಿರೋ ಅನಾಹುತಕ್ಕೆ.
ಹೌದು ಹೌದು. ಅವನೇನು ಮಾಡ್ತಾನೆ, ಈ ಸಿಟ್ಟು ಬರುತ್ತಲ್ಲ ಅಶ್ವತ್ಥಾಮನಿಗೆ, ಅವನು ರಥದಲ್ಲಿ ಕುಳಿತುಕೊಳ್ಳುತ್ತಾನೆ. ಕುಳಿತುಕೊಂಡು ಆಚಮನ ಮಾಡ್ತಾನೆ, ಶುದ್ಧಾಚಮನ ಮಾಡ್ತಾನೆ. ಆಚಮನ ಅಂದರೆ 3 ಸಲ ನೀರು ಕುಡಿತಾರೆ, ಮಂತ್ರ ಇದೆ, ಅದನ್ನು ಹೇಳಿಕೊಂಡು ಯಾವುದೇ ಕಾರ್ಯದ ಆರಂಭದಲ್ಲಿ ಆಚಮನ ಮಾಡ್ತಾರೆ, ಆರಂಭದಲ್ಲಿ ಮತ್ತು ಕೊನೆಯಲ್ಲಿ. ಆಚಮನ ಮಾಡಿ ದೇವತೆಗಳಿಗೂ ಎದುರಿಸಲಾಗದ ಆಗ್ನೇಯಾಸ್ತ್ರವನ್ನು ಅಭಿಮಂತ್ರಿಸ್ತಾನೆ. ಇದ್ದಕ್ಕಿದ್ದಾಗೆ ಅವನ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡಿದ ಕೂಡಲೇ ಸಂಪೂರ್ಣವಾದ ವಾತಾವರಣ ಬದಲಾಗತ್ತೆ. ಆಕಾಶದಲ್ಲಿ ಅಸಂಖ್ಯ ಬಾಣಗಳು ಕಾಣಿಸಿಕೊಳ್ಳುತ್ತವೆ, ಅವುಗಳು ಬೆಂಕಿಯನ್ನು ಉಗುಳ್ತಾ ಇರ್ತವೆ. ಸೂರ್ಯನ ಬೆಳಕು ಕಡಿಮೆ ಆಗಿಬಿಡತ್ತೆ, ಅಂದರೆ ಒಂಥರ ಗ್ರಹಣವಾದಂತೆ ಆಗಿಬಿಡತ್ತೆ, ಸೂರ್ಯನ ಬೆಳಕು ಕಾಣಿಸೋದಿಲ್ಲ. ಮತ್ತು ವಿಚಿತ್ರವಾದ ಗಾಳಿ ಬೀಸೋದಕ್ಕೆ ಆರಂಭ ಆಗತ್ತೆ. ಎಲ್ಲ ಕಡೆಯಲ್ಲಿಂದ ಭೀಕರವಾದ ಕೂಗು ಕೇಳಿಸತ್ತೆ, ಭಯಂಕರವಾದ ಕೂಗು. ಅದು ಯಾರಿಂದ ಅಂದರೆ ದಾನವಾಶ್ಚಾಪಿ ಅಂತ, ಅಂದರೆ ಅರಚುತ್ತಾರೆ ಜೀವಜಂತುಗಳು. ಬರೀ ಯಾರೋ ಸಾಮಾನ್ಯದವರಲ್ಲ, ಸಜ್ಜನರಲ್ಲ, ದಾನವರು ಕೂಡ ಅರಚುವಂತೆ ಆಗತ್ತೆ. ಮೇಲಿನಿಂದ ರಕ್ತದ ಮಳೆ ಸುರಿಯತ್ತೆ. ಪಕ್ಷಿಗಳು, ಪಶುಗಳು, ಗೋವುಗಳು, ಮುನಿಗಳು, ತಪಸ್ಸು ಮಾಡ್ತಾ ಇದ್ದವರು, ಇವರೆಲ್ಲರೂ ಇದ್ದಕ್ಕಿದ್ದಾಗೆ ಯುದ್ಧ ಕ್ಷೇತ್ರದಲ್ಲಲ್ಲ, ಎಲ್ಲೆಲ್ಲೋ ಇದ್ದವರೆಲ್ಲರಿಗೂ ಇದ್ದಕ್ಕಿದ್ದಂತೆ ಅವರ ಮನಸ್ಸು ವಿಚಲಿತವಾಗಿಬಿಡತ್ತೆ. ಅಂದರೆ ಮನಸ್ಸಲ್ಲೊಂದು ಕ್ಷೋಭೆ, ಪರಮಂ ಪ್ರಯತಾತ್ಮಾನೋ ನ ಶಾಂತಿ ಮುಪಲೇಭಿರೆ ಅಂತ. ಯಾಕೆ ಅಂತ ಗೊತ್ತಿಲ್ಲ, ಮನಸ್ಸು ಕದಡಿ ಹೋಗುತ್ತೆ. ಕೆಲವು ಸಲ ನಮಗೆ ಹಾಗಾಗತ್ತಲ್ಲ, ಕಾರಣನೇ ಕಾಣಿಸಲ್ಲ, ಮನಸ್ಸು ಒಂಥರ ಕದಡ್ಕೊಂಡಿರತ್ತೆ, ಕಿರಿಕಿರಿ ಆಗ್ತಾ ಇರತ್ತಲ್ಲ ನಮಗೆ, ಆ ಥರ ಆಗತ್ತೆ.
ಹೌದು
ಅಂದರೆ ಎಲ್ಲ ಜೀವಿಗಳು ಭ್ರಾಂತ ಸರ್ವ ಮಹಾಭೂತಂ ಅಂತ ಎಲ್ಲ ಕಡೆಗೂ ಆ ಥರ ಆಗ್ಬಿಡತ್ತೆ. ಮೂರು ಲೋಕವೇ ಏನೋ ಒಂದು ಇದಕ್ಕೆ ಸಿಲುಕಿಕೊಂಡಿದೆಯೇನೋ ಅನ್ನೋ ಥರ ಆಗ್ಬಿಡತ್ತೆ. ಕೆಳಗೆ ಭೂಮಿಯ ಒಳಗಡೆಯಿಂದ ಒಳಗಡೆ ಬಿಸಿ ಹೆಚ್ಚಿ ಒಳಗಿರೋದಕ್ಕೆ ಆಗದೆ ಸರ್ಪಗಳು ಮೇಲೆ ಬರೋದಕ್ಕೆ ಆರಂಭ ಮಾಡ್ತವೆ ನೆಲದಿಂದ ಅದು ಹೇಗೆ ಅಂದರೆ ತೇಜೋ ಘೋರಂ ಮುಮುಕ್ಷವಹ ಅಂತ ವಿಷ ಕಕ್ತ ಹೊರಗೆ ಬರುತ್ತವೆ ಎಲ್ಲ ಕಡೆಯಲ್ಲಿ. ಎಲ್ಲ ಕಡೆ ಇರುವ ಜಲಾಶಯಗಳು, ಕೆರೆನೋ ಇದೋ ನದಿಯೋ ಇವುಗಳೆಲ್ಲ ಇರ್ತವಲ್ಲ, ಅವೆಲ್ಲ ಇದ್ದಕ್ಕಿದ್ದಾಗ ಒಣಗಿ ಹೋಗಿಬಿಡುತ್ತವೆ.
ಯಾವ ಅಸ್ತ್ರ ಅಂತ ಗೊತ್ತಿಲ್ವ ಇನ್ನು?
ಆಗ್ನೇಯಾಸ್ತ್ರ.
ಆಗ್ನೇಯಾಸ್ತ್ರ.
ಅದೇ ಆಗ್ನೇಯಾಸ್ತ್ರ ಅನ್ನುವಾಗ ನಾವು ಹಿಂದಿನ ಯಾವುದೋ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ವಲ್ಲ, ಸಹಜವಾದ ಆಗ್ನೇಯಾಸ್ತ್ರ ಅಲ್ಲ, ಇದು ವಿಶಿಷ್ಟವಾದ ಒಂದು ಆಗ್ನೇಯಾಸ್ತ್ರ.
ಸೊ ಅಲ್ಲಿಗೆ ಅಶ್ವತ್ಥಾಮ ಮತ್ತು ಅರ್ಜುನರ ಮಧ್ಯದ ಯುದ್ಧ ಮತ್ತು ಅಶ್ವತ್ಥಾಮನ ಪರಾಕ್ರಮ ಅದೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಅರ್ಜುನ ನಿಲುವಿನಲ್ಲಿ ಆದ ಬದಲಾವಣೆ ಮತ್ತು ಆ ಬದಲಾವಣೆಗೆ ಕಾರಣ ಕೂಡ ಸಂಪ ಸರ್ ತುಂಬ ಚೆನ್ನಾಗಿ ಹೇಳಿದರು. ಸೊ ಮುಂದಿನ ಭಾಗದಲ್ಲಿ ಈ ಯುದ್ಧ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ನಾನು ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ದಯವಿಟ್ಟು ಇದನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋಕ್ಕಿಂತ ಮುಂಚೆ ಇದನ್ನೆಲ್ಲವನ್ನೂ ನಮಗೆ ಅದ್ಭುತವಾಗಿ ಹೇಳ್ತಿರುವಂಥ vidwan jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.